Malashri Belagundi ಮುದ್ದಾದ ಮಗ ಭಗತ್ ಜೊತೆ ಸಮಯವನ್ನ ಕಳೀತಾ ಇದ್ದಾರೆ. ಅದ್ಭುತವಾದಂತಹ ಫೋಟೋವನ್ನು ಕೂಡ ಶೇರ್ ಮಾಡ್ಕೊಂಡಿದ್ದಾರೆ. ತಾವೆಲ್ಲರೂ ಕೂಡ ಗಮನಿಸ್ತಾ ಇರ್ಬೋದು. Balu Belagundi ಮಾಲಾಶ್ರೀ ಅವರು ಹೆಚ್ಚಾಗಿ ಸಮಯವನ್ನ ಭಗತ್ ಜೊತೆ ಕಳೆಯಲು ಕಾರಣ ಏನು ಅಂದ್ರೆ ಅವರಿಗೆ ಮಗ ಅಂದ್ರೆ ಎಲ್ಲಿಲ್ಲದ ಪ್ರೀತಿ. ಆ, ಮತ್ತೆ ಅವರ ಕುಟುಂಬಸ್ಥರು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ, ಬೆಳೆಸ್ತಾ ಇದ್ದಾರೆ. Balu Belagundi ಈಗ ಸದ್ಯಕ್ಕೆ ಶೂಟಿಂಗ್ ಅಂತೆಲ್ಲ ಬ್ಯುಸಿ ಆಗ್ಬಿಟ್ಟಿರ್ತಾರೆ. ಸಮಯ ಸಿಕ್ಕಾಗ ಅವರು ಮನೇಲೇ ಇರ್ತಾರೆ. ಮುಂಚೆ ಅಂದ್ರೆ ಫ್ರೆಂಡ್ಸ್ ಜೊತೆ ಎಲ್ಲ ಹೋಗೋರು, ಬಟ್ ಇದೀಗ ಮನೇಲೇ ಇರ್ತಾರೆ. ಸ್ಟುಡಿಯೋಗೂ ಕೂಡ ಅಲ್ಲೂ ಹೋಗಿ ಕೆಲಸವನ್ನ ಮಾಡ್ತಾರೆ. ಇಲ್ಲ ಅಂದ್ರೆ ರೆಕಾರ್ಡಿಂಗ್ ಏನು ಕೂಡ ಇಲ್ಲ ಅಂದ್ರೆ ಮನೇಲೆ ಮಗನನ್ನ ನೋಡಿಕೊಳ್ತಾರೆ ಅವರು ಕೂಡ. ಮಗ ಅದ್ಭುತವಾಗಿಯೂ ಕೂಡ ಬೆಳೆಯುತ್ತಿದ್ದಾನೆ. ಆತನ ಒಂದು ಆಟ ಪಾಠ, ಆತ- ಆತನ ಮುದ್ದಾದ ಮಾತುಗಳು, ಆತ ಅಂಬೆಗಾಲಿಡುವುದನ್ನು ಸಹ ನೋಡ್ಬೇಕು. ಅವೆಲ್ಲವೂ ಕೂಡ Balu Belagundi ತುಂಬಾನೇ ಇಷ್ಟ ಆಗ್ತದೆ. ಮಾಲಾಶ್ರೀ ಅವರು ಚೆನ್ನಾಗಿದ್ದಾರೆ. ಸದ್ಯಕ್ಕೆ ಅವರು ಕೂಡ ಈಗ ರೆಸ್ಟ್ ಮಾಡ್ತಾ ಇದ್ದಾರೆ. ಅವರು ಕೂಡ ವಾಪಸ್ ಮತ್ತೊಮ್ಮೆ ಆಡೋಕೆ ರೆಡಿ ಆಗ್ತಾರೆ. ಜನರು ಕೂಡ ನೋಡಿ ಎಂಜಾಯ್ ಮಾಡ್ಬೋದು. ಭಗತ್ ಹೇಗಿದ್ದಾನೆ ಗಮನಿಸಿ ಗಮನಿಸ್ತಾ ಇರ್ಬೋದು. ಸೊ ಭಗತ್ ಕೂಡ ಮುಂದೆ Balu Belagundi ಜೊತೆ ಸೇರಿ ಒಂದು ಸೂಪರ್ ಆಗಿ, ಅಂದ್ರೆ ಪುಟ್ಟ ಏಜ್ ಅಲ್ವಾ, ಅದ್ಭುತವಾಗಿ ಆತ ಕೂಡ ಆಡಲಿ ಎಂಬುದು ಜನರ ಒಂದು ಆಸೆ. ಆತ ಕೂಡ ಒಂದು ದೊಡ್ಡ ಸಿಂಗರ್ ಆಗ್ಲಿ Balu Belagundi ತಮ್ಮ ಒಂದು ತಂದೆಯ ತರ ಅಂತ ಕೂಡ ಎಲ್ಲರೂ ವಿಶ್ ಮಾಡ್ತಾ ಇದ್ದಾರೆ. ಅದ್ಭುತವಾದಂತಹ ಕುಟುಂಬ ಅಂತಾನೆ ಹೇಳ್ಬೋದು. ಚೆನ್ನಾಗಿ ನೋಡ್ಕೋತಾ ಇದ್ದಾರೆ ಹಾವೇರಿ ಭಾಗದವರು Balu Belagundi.